ನಮ್ಮ ಅಪ್ಪ ಏನ್ ಬಡವ ಅಲ್ಲ, ಶ್ರೀಮಂತ ಅಂತಾನೂ ಹೇಳಲ್ಲ. ಯಾಕಂದ್ರೆ ನಾನ್ ಕೇಳಿದ್ ಯಾವತ್ತೂ ಇಲ್ಲ ಅನ್ನಲ್ಲ ನಮ್ಮಪ್ಪ.
Welcome back to my channel. So ತುಂಬ ದಿನಗಳ ಆದಮೇಲೆ ಮತ್ತೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಈವನ್ ನನ್ನ ಹತ್ರ ವ್ಲಾಗ್ಸ್ ಇದ್ದರೂ ಕೂಡ, ವೀಡಿಯೋಸ್ ಇದ್ದರೂ ಕೂಡ ಸಮ್ ರೀಸನ್ಸಿಂದ ಎಡಿಟ್ ಮಾಡೋಕ್ಕೆ ಮಾಡಲಿಲ್ಲ. ಸೊ ಹಾಕಬಾರ್ದು ಅಂತ ಹೇಳಿ ಹಾಕಿಲ್ಲ. ಸೊ ಮತ್ತೆ ನಾನೀಗ ವ್ಲಾಗ್ ಮಾಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿದ್ದೀರಾ. Let's start it.
ಸ್ವಲ್ಪ ಇನ್ನು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಡೋಣ. ಸೊ ಆಮೇಲೆ ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರ ಸಾಮಾನೆಲ್ಲ ಉಜ್ಜೋಣ ಅಂತ. ನಂಗೆ ಗೊತ್ತಿರಲಿಲ್ಲ ದೇವ್ರ ಪೂಜೆ ಕೂಡ ಮಾಡ್ತಾರೆ ಅಂತ. ಸೊ ಮಾಡಲ್ಲ, ಯೂಶಲಿ ಮಾಡಲ್ಲ ಅಂದ್ಕೊಂಡಿದ್ದೆ, ಬಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈಗ ನಾನು ಪೂಜೆ ಮಾಡೋಣ. ಮಗ್ನೆ ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ, ಇಲ್ಲೇ ವಾಶ್ ಮಾಡಿ, ಇಲ್ಲೇ ವಾಶ್ ಮಾಡಿ. ಆ ಬ ಆ ಬಾತ್ರೂಮಲ್ಲಿ ಹೋಗಿ, ಆ ಬಾತ್ರೂಮಲ್ಲಿ.
ನಂಗಾಗಲ್ಲ. ಹ್ಮ್
ಸೊ ಕಾಫಿ ಕುಡ್ದೆ, ರಿಲ್ಯಾಕ್ಸ್ ಆಗಿಲ್ಲ ಇದೆ. ಸೊ ಸೊ ಪಾಸ್ತ ಹಾಂ ಹಾಂ ಇಲ್ಲೈತೆ, ಬೇಕಂದ್ರೆ ತಗೊಂಬೋದು.
ಬಾತ್ರೂಮಲ್ಲಿ ಇತ್ತು.
ಏ ಬಾತ್ರೂಮ್ ಬೇಕು, ಬೇಡ ಬೇಡ, ಅಲ್ಲೇ ತಗೊಂಡ್ಬಿಟ್ಟು ಹೋಗ್ಲಿ.
ಒಂದ್ ಎರಡು ನಿಮಿಷ ಕೆಲಸ ಮಾಡ್ಬೋದು ಅಷ್ಟೇ.
ಮಕಾಲಿ
ಇಲ್ಲ ಈ ಬಾಲ್ಕನಿಗೆ ಐತಾ, ಬಾಲ್ಕನಿ ತಗೋಬೇಕಂತ ಹೋಗ್ಲಿ ಮೇಲ್ಗಡೆ.
ಅದು ಕಷ್ಟ ಆಗುತ್ತೆ.
ಇಲ್ಲ ಹೋಗ್ಲಿ, ಅಲ್ಲ ನಂಗೆ ಬಾತ್ರೂಮ್ ಬೇಕಾಗುತ್ತೆ, ವಾಶ್ರೂಮ್ ಇಲ್ಲ, ದೇವ್ರ ಮನೆಗೆ ಎತ್ಕೋಗಿ ಹೋಗ್ಲಿ, ದೇವ್ರ ಮನೆ.
ಅರ್ಧ ಹಾಂ ಅದೇ ಬೇಡ.
ಸೊ ಇಲ್ಲಿ ನನ್ನ ಫೇವ್ರೆಟ್ ಟೂ ಮಿನಿಟ್ಸ್ ಪಾಸ್ತಾನ ಮಾಡ್ಕೊಳ್ತಾ ಇದ್ದೀನಿ ಸ್ನ್ಯಾಕ್ಸಲ್ಲಿ. ಇದು ಫುಲ್ ಇಲ್ಲ ಪೇಂಟ್ ಏನಿದೆ ಇದು ಫುಲ್ ಇದೆಲ್ಲ ಆಗಿತ್ತು. ನಾನೆಲ್ಲ ಫುಲ್ಲು ಇವ್ರು ಇಟ್ಕೊಂಡು ಏನದು ಶಾಂಪೂನೋ ಇಲ್ಲ ಇದು ತಗೊಂಡು ಉಜ್ಜಿ ಅಂತ ಹೇಳಿದರು. ಸೊ ನಾನು ನಾರ್ಮಲ್ ಲಿಕ್ವಿಡ್ ಬರುತ್ತಲ್ಲ ಡಿಶ್ ವಾಶ್ ಮಾಡೋದು, ಸೊ ಅದು ತೊಗೊಂಡು ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೆ. ನೋಡಿದ್ರೆ ಕೆಳಗಡೆ ಫುಲ್ಲು ಇದೆರಡು ಸೋಫಾ ಸುಸ್ತಾಗೋಯ್ತು. ಎರಡು ಸೋಫಾ ಇರುತ್ತೆ ಅಂತ ಅಂದ್ಕೊಂಡೆ, ಈಗ ಫುಲ್ಲು ಡಿಸ್ಪ್ಲೇ ಆಗ್ತಿದೆ. ಬ್ಲೂ ಭೀಮಾ
ಆರೆಂಜ್ ಪೆನ್ಸಿಲ್
ಡೆಕೋರೇಷನ್ ಅವ್ರು ಬರ್ತಾರಂತ ಗೊತ್ತಿರಲಿಲ್ಲ, ಗೊತ್ತಿತ್ತು ಬಟ್ ಈಗಲೇ ಬರ್ತಾರಂತ ಗೊತ್ತಿರಲಿಲ್ಲ. ಇಲ್ಲಾಂದರೆ ನಾನು ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಸೊ ಸಡನ್ನಾಗಿ ಬಂದಿರೋದ್ರಿಂದ ನನಗೆ ಏನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಅದಕ್ಕೆ ಲೋಕಿಯವರೇ ಬಂದು ಎಲ್ಲ ಹೆಲ್ಪ್ ಮಾಡಿಕೊಟ್ರು. ಸೊ ಅಷ್ಟರೊಳಗಡೆ ಅವ್ರ ಡೆಕೋರೇಷನ್ ಮುಗಿಯೋಷ್ಟ್ರೊಳಗೆ ಇಲ್ಲಿ ನಾನು ಗುಡಿಸಿ ಎಲ್ಲ ಒರೆಸಿ ಮಾಡ್ಬೋದು ಅಂತ ಹೇಳಿ ಸೊ ಎಲ್ಲನೂ ನಾವು ರೆಡಿ ಮಾಡ್ಕೊಂಡ್ವಿ. ಇದಾದಮೇಲೆ ಮುಂದೆ ಅಂದರೆ ಒಂದಷ್ಟು ಕ್ಲಿಪ್ಸ್ನ ನಾನು ಹಾಕ್ತಾ ಇರ್ತೀನಿ, ವಿತ್ ವಾಯ್ಸ್ ವಿತೌಟ್ ವಾಯ್ಸ್ ಇವೆಲ್ಲನೂ ಹಾಕೋದ್ರಿಂದ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ನಾನು ಇಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಡೈರೆಕ್ಟ್ ಇವತ್ತು ನಾಳೆ ಏನು ನಡೀತು ಪ್ರತಿ ವ್ಲಾಗು ಇದರಲ್ಲಿ ಇರುತ್ತೆ.
ಕಿಚ್ಚಬಾರ್ದು, ತಗೊಳ್ಳಿ, ಚಿಕ್ಕದಿದೆ. ಸೂಪರ್.
ಇದು
ಹ್ಞೂ ಮಾಡಿ ಇವಾಗ.
ಆನ್ ಮಾಡ್ದಾ?
ತ್ರೀ ಮೂರು ಬೊಕ್ಕೆ, ಒಂದು ಬೊಕ್ಕೆ ಅಲ್ಲಿಗೆ, ಟೂ ಬೊಕ್ಕೆ ಇಲ್ಲಿ ಇಲ್ಲಿ.
ಸರಿ, ಸ್ವಲ್ಪ ಐತಲ್ಲ ಆ ಕಡೆ.
ಹ್ಮ್ ಇಲ್ಲ ಸರ್, ಕರೆಕ್ಟ್ ಅದೇ ಬಾರ್ಡರ್ ಒಳಗೆ ಮಾಡ್ಬೇಕು ಕೆಳಗಿನ
ಚೆನ್ನಾಯ್ತಲ್ಲ? ಇಲ್ಲಲ್ಲ ಬೇಬಿ?
ಹ್ಮ್ ಡೆಕೋರೇಷನ್ ಮಾಡ್ಸಿಲ್ಲ, ಚೆನ್ನಾಗಿರ್ತಿರ್ಲಿಲ್ಲ.
ಅದಕ್ಕೆ ಹೇಳಿದ್ದು. ಇದಕ್ಕೆ ಏನೇನ್ ಇಕ್ತೀರಾ ಸಪೋರ್ಟು?
ಶ್ರೀ ಬರಲಿ.
ಮನೆ ಇಕ್ತೀರಾ?
ಓಯ್ ಶ್ರೀ.
ಅಕ್ಕ, ನಿಮ್ಮ ಮನೆಗೆ ಇಕ್ತಾನ?
ಓ.
ಅಲ್ಲೆಲ್ಲ ಕಾಣಿಸ ಕಾಣಿಸಲ್ಲ ಬೇಬಿ.
ಏನ್ ಕಾಣಲ್ಲ ಹೂವ ಹೂವು ಇಲ್ಲಿ ಫ್ರೂಟ್ ಸಿಕ್ಕಿಯಲ್ಲ.
ಹೂವು ಹಾಕೊಡಿ. ಅಲ್ಲ ಅಲ್ಲ, ಇಲ್ಲಿ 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 ಫ್ಲವರ್ ಇಕ್ಬಿಡೋಣ.
ಸಾಕಾಗಿಲ್ಲ.
ಯಾಕೆ ಮಾಡಕ್ಕಾಗಲ್ಲ? ಫ್ರೂಟ್ಸ್ ಇಲ್ಲೇ ಇಕ್ಕದಾ?
ಹಾ ಎರಡು ಬೊಕ್ಕೆ ಬರುತ್ತೆ.
ಓಕೆ. ಎರಡ್ ತಟ್ಟೆ ಎರಡ್ ತಟ್ಟೆ ಇಕ್ಕಿದೀರಾ? ಫ್ರೂಟ್ಸ್ ಎರಡ್ ತಟ್ಟೆ ಇದಲ್ಲಿ.
ಏನೋ ಸುಮ್ಮನೆ ಇಕ್ಕಿರೋದು. ಗ್ಲಾಸಿಗ್ ಚಿಕ್ಕ ಚಿಕ್ಕ ಪ್ಲೇಟ್ ಐತೆ ನೋಡು, ಪ್ಲಾಸ್ಟಿಕ್.
ಒಂದ್ರಲ್ಲಿ ಇಕ್ಕೋಣ ಫುಲ್.
ಬೆಳ್ಳಿ ಪ್ಲೇಟ್ ತಗೋ.
ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ, ಎಲ್ಲ ತಗೊಂಡ್ಬಂದಿದ್ದೀರಿ ಅಂತ ಅನ್ಕೊಂಡಿದೀವಿ. ಬಟ್ ಈಗ ಅಡ್ಗೆದೇ ನಮ್ಗೆ ಚಿಂತೆ ಆಗಿರೋದು. ಹೀಗೆ ಅಷ್ಟು ಅಷ್ಟು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಮನೇಲಿ. ಬಟ್ ಸ್ಟಿಲ್ ನೋಡೋಣ, ಏನೋ ಒಂದು ಮಾಡಬೇಕು. ಅದೊಂದಿದೆ. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಆಲ್ಮೋ ಆಗಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. Let's see.
Phone ಬಂದಿದ?
ಹಾಂ, ಏನು?
ಫೋನಾ? ಫೋನ್ ಬಂತ?
ಇಲ್ಲ ಇಲ್ಲ. ಸೊ ಈಗ ನಾವು ಬಟ್ಟೆ, ಸ್ವೀಟ್ಸ್ ಆ್ಯಂಡ್ ಇನ್ನೇನು ತಗೊಂಡ್ರಿ? ಹಾಂ, ಬಟ್ಟೆ, ಸ್ವೀಟ್ಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ನನ್ನ ಫೋನ್ ತಂದಿಲ್ಲ, ಇಲ್ಲಾಂದ್ರೆ ನಾನು ಅದನ್ನು ಮಾಡ್ಕೊಬೋದಾಗಿತ್ತು. ನನ್ನ ಫೋನು ನನ್ನ ಚಾರ್ಜಿಂಗ್ ಕೇಬಲ್ ಹೋಗ್ಬಿಟ್ಟಿದೆ. ಸೊ ಯಾವುದು ಲೋಕಲ್ ತಗೊಂಡ್ರೆ ಎಲ್ಲ ಫುಲ್ ಇದಾಗ್ತಿದೆ. ಅದಕ್ಕೆ ನಾಳೆ ಹೋಗ್ಬಿಟ್ಟು ಇದೆಲ್ಲ ಮುಗಿದ್ಮೇಲೆ ಒಂದು ತೊಗೊಂಬರ್ಬೇಕು. ಸೊ ಫ್ಲ್ಯಾಟ್ ಹತ್ರ ಬಂದು ಈಗ ಹೋಗಿ ಊಟ ಏನು ಮಾಡೋದು ಗೊತ್ತಿಲ್ಲ, ನೋಡಬೇಕು. ಅಲ್ಲಿ ಏನಾರ ತಿನ್ನೋಣ ಅಂದ್ರೂ ಸಾಹೇಬ್ರು ನನಗೇನು ಕೊಡ್ಸಿಲ್ಲ. ಪಕೋಡ ಕೊಡ್ಸಿದ್ರೆ ಆಯಿಲ್ ಅಂತ ಏನ್ ಡೈಲಾಗ್ ಹೊಡೆದ್ಬಿಟ್ರಿ ಬೇಬಿ ನೀವು ಪಕೋಡಗೆ. ನಂಚ್ಕೊಳಕ್ ಪಪ್ಪ ಪಕ್
ಹೊಟ್ಟೆ ಹೊಟ್ಟೆ ನೋವು ಅದು ಇದು ಆದ್ರೆ ಕೆಲಸ ಯಾರು ಮಾಡ್ತಾರೆ ಬಿಡು.
ಓ ಹಂಗೆ. ಲಾಸ್ಟ್ ಟೈಮ್ ಸ್ವಾಮೀಜಿ ಇಕ್ಕೋಣ ಅಂದಿದ್ರು, ದೇವ್ರಿಗೆ ಯೂಸ್ ಮಾಡೋ ದೀಪನ ಅವ್ರಿಗೆ ಯೂಸ್ ಮಾಡಬಾರ್ದು ಅಂದಿದ್ರು. ಆಮೇಲೆ ಇದು ಕಂಚಿ ಇಡಕ್ಕೆ ಹೇಳಿದ್ದು. ಕಂಚಿನ ಯಾರು ಏನು ಮಾಡ್ತಾರಲ್ಲ, ಇಕ್ತಾರಲ್ಲ ಈ ಇದು.
ಮೇಡಮ್ ಹೇಳಿದ್ರಲ್ಲ ಹಿಂಗೆ ತಿರ್ಗೋದು, ಅದೊಂದು ತಗೊಂಡ್ಬಿಡ್ಬೇಕು.
ಸೊ ಇದು ಬೆಳಗ್ಗೆ ವ್ಲಾಗ್. ನೆಕ್ಸ್ಟ್ ಡೇ ಲೋಕಿಯವರು ಬೆಳಗ್ಗೆ ಎದ್ದು ಎಲ್ಲ ಡೈರೆಕ್ಟ್ ಇವರು ಅಪ್ಪ ಹತ್ರ ಬಂದು ಇಲ್ಲೆಲ್ಲ ಫುಲ್ ಅದನ್ನೆಲ್ಲ ವಾಶ್ ಮಾಡಬೇಕಿತ್ತು. ಆ್ಯಂಡ್ ಹೇಳಬೇಕಂದ್ರೆ ಈ ಒಂದು ಗೋರಿನ ಕಟ್ಸಿದ್ದು ಒಂದೇ ದಿನದಲ್ಲಿ, ಯಾಕೆಂದರೆ ಒಂದಿನ ಮುಂಚೆ ಕಟ್ಟಿಸ್ಬೇಕು ಅಂತ ಹೇಳಿದರು. ಬಟ್ ನಾವು ಸ್ವಲ್ಪ ನೆಕ್ಸ್ಟ್ ಡೇ ಕಟ್ಟಿದ್ದು, ಯಾಕೆಂದರೆ ಸುಮ್ಮನೆ ನೆಕ್ಸ್ಟ್ ಇವತ್ತು ಪೂಜೆ ಇಟ್ಕೊಂಡು ಏನು ಹಿಂದಿನ ದಿವಸ ಕಳ್ ಮಳೆ ಬಿದ್ದರೆ ಯಾಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಒಂದಿನ ಮುಂಚೆನೇ ಕಟ್ಸಿದ್ವಿ. ಸೊ ಅದು ವಿತಿನ್ ತ್ರೀ ಹವರ್ಸಲ್ಲಿ ಮುಗಿಸಿದ್ದಾರೆ ಇವರು. ಲೈಕ್ ನಮಗೂ ಗೊತ್ತಿರಲಿಲ್ಲ, ಇವರು ಇನ್ಸ್ಟಾಗ್ರಾಮಲ್ಲೇ ಮುಂಚೆ ನೋಡಿದರು. ಸೊ ಅವರು ವರ್ಷ ಒಂದಿನ ದಿವಸ ಮುಂಚೆ ಕಟ್ಟಬೇಕು ಅಂತ ಹೇಳಿ ನಾವು ಹಾಗೆ ಹೋಲ್ಡ್ ಮಾಡಿಟ್ಟಿದ್ರಿ. ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ರು. ನಾವು ಅಂದ್ಕೊಂಡ್ವಿ ಟೂ ಅವರ್ಸಲ್ಲಿ ಹೆಂಗಪ್ಪ ಕಟ್ತಾರಂತ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಕಟ್ಸಿದ್ದು, ನಮಗೂ ಇದ್ರ ಬಗ್ಗೆ ಏನು ಅಷ್ಟು ನಮ್ಗೆ ಗೊತ್ತಿರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಕಟ್ಸಿದ್ರು. ಸೊ ಅಲ್ಲಿ ಹೋಗಿ ಬೆಳಗ್ಗೆ ಲೋಕಿಯವರೆಲ್ಲ ಕ್ಲೀನ್ ಮಾಡ್ಕೊಂಡು, ಸೊ ಎಲ್ಲ ರೆಡಿ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಬಂದು ಮತ್ತೆ ಮನೆಗೆ ಬಂದು ಇಲ್ಲಿ ಕೂಡ ಹೂವು ಹಾಕೋದು ಅದು ಇದು ಮಾಡ್ತಿದ್ರು. Because ಅಲ್ಲಿ ನಾನು ಅಕ್ಕ ಇಬ್ಬರೂ ಕಿಚನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ವಿ. ನಾವು ನಾನು ಇವಾಗ ಹೋಗಿ ಸ್ನಾನ ಮಾಡಿ ಮನೆ ಪೂಜೆ ಮಾಡೋಣ, ಈಗ ಹೋಗಿ ಸ್ನಾನ ಮಾಡಿ ಮನೆ ಪೂಜೆ ಮಾಡೋಣ ನಂದು ಒಂದು ಫ್ರಮ್ ಫೋರ್ ಓ ಕ್ಲಾಕಿಂದ ಹಿಡಿದು ಟಿಲ್ ಟೆನ್ ತರ್ಟಿವರೆಗೂ, ಟಿನ್ ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ವರೆಗೂ I was in kitchen. So ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ರಿ ನಾನು ಅಕ್ಕ ಇಬ್ಬರೂ. ಸೊ ಎಲ್ಲ ಪ್ರಿಪೇರ್ ಮಾಡಿ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ನಾವು ಕಿಚನ್ ಕಿಚನ್ನ ಕ್ಲೋಸ್ ಮಾಡಿ ಬಂದ್ ಮಾಡಿ ನೆಕ್ಸ್ಟ್ ನಾವು ಫ್ರೆಶ್ ಅಪ್ ಆಗೋಕ್ಕೆ ಹೋದ್ವಿ.
ವಿಡಿಯೋ ವಿಡಿಯೋಗೆ ಅಂದರೆ ನೋಡ್ದ ಏನು ಇದು ಸ್ಟೈಲು.
ಸೊ ಪೂಜೆ ಸ್ಟಾರ್ಟ್ ಮಾಡೋಷ್ಟ್ರೊಳಗೆ ಎಲ್ಲರೂ ಬಂದರು. ನಾನು ಅಂದ್ಕೊಂಡಿದ್ದು ಒಂದೇ, ಪ ಟೈಮ್ ಮುಂದೆ ಹೋಗ್ತಿದೆ ಹೊರತು ನಾವಿನ್ನೂ ರೆಡಿ ಆಗಿಲ್ಲ, ಪೂಜೆ ಮಾಡಿಲ್ಲ, ಏನೂ ಇಲ್ಲ. ಸೊ ಅವ್ರು ಬಂದಮೇಲೆ ಹೆಂಗಪ್ಪ ಹೋಗೋದು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಈ ಥರ ಎಲ್ಲ ಯೋಚನೆ ಆಗಿತ್ತು. ಬಟ್ ಅವ್ರು ಬರೋಷ್ಟ್ರೊಳಗೇ ನಾವೆಲ್ಲ ರೆಡಿ ಆಗಿ ಅಷ್ಟೊತ್ತಿಗೆ ನಾನು ಪೂಜೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಸೊ that ನಾವು ಇಲ್ಲಿ ಅಪ್ಪ ಕೂಡ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ.
ಕುಕ್ಕರಲ್ಲಿ ಬೇಯಿಸಿರೋ ಕಾಳು.
ಎಲ್ಲ ಎರಡೆರಡು ಕೆಲಸ.
ಚೂರು ಹಾಕು ಹಂಗೆ ಒಂದೊಂದು ಚೂರು
ನೀರ್ಗಾ ಸಾಕಾ? ಅನ್ನ ಅನ್ನ ಮೊಸರು ಬೇಕಾ?
ಎತ್ಕೊಂಡೆ ಅನ್ನ ಅದಕ್ಕೆ.
ಅಲ್ಲಿಗೂ ಬೇಕಾ?
ಅಲ್ಲಿಗೆ
ನಾಗೆ
ಸಣ್ಣ ಸಣ್ಣ ಮಾಡ್ರಿ ಕರ್ಪೂರ ಮಾಡೋದ ಎತ್ಕೊಂಬರ ಈ ಕಡೆ ಕರ್ಕೊಡ.
ಆಂಟಿ ಏನಕ್ಕೆ
ಬಂದು ಅಲ್ಲ ಏ ಹಂಗೆ ಹಾಕೋ ಸುಮ್ಮನೆ ಇದು.
ಇಲ್ಲ ಇಲ್ಲ ತೋರ್ಸ್ಲಿ ಆಂಟಿ, ಅವಾಗ ಹೊಗೆ ಚೆನ್ನಾಗಿದೆ ಅದಕ್ಕೆ.
ನಿನ್ ಮಗಳದ್ದು ಅಲ್ವಾ?
ಗಾಳಿ ಗಾಳಿಗೆ ಆರೋಗುತ್ತೆ.
ಮಾಡಿದ
ನೀನ್ ಹಾಕು ಸಾಂಬ್ರಾಣಿ,
ಇಲ್ಲ ಇಲ್ಲ,
ಈಗ ಹಾಕ್ಲಿ.
ನೀನ್ ಹಾಕು ಸಾಂಬ್ರಾಣಿ.
ನೀವ್ ಹಾಕಿ.
ಹಾ, ಆಯ್ತಪ್ಪ, ಸಾಕಪ್ಪ ಹಾಕಿರೋದು.
ಎಂತ ತಾತ ಸ್ವಾಮಿ ಮಾಡ್ತೀವಾ ಅಂತ.
ಇರು ಅಜ್ಜಿ ಮಾಡ್ತಾ ಇದ್ದೀರು. ಅವಳಿಗೆ ಇವಾಗ ಅದು ತಾತ ಮನೆ ಅಂತೆ. ನಿನ್ನೆ ಕಲ್ಲು ಕಟ್ಟಿದ್ರಲ್ಲ, ಇವಾಗ ತಾತ ಮನೆ ಅಂತೆ ಅದು.
ತಾತ ಮನೆ. ಹೂವು ಮುಟ್ಕೊಳಕ್ಕೆ ಹೂವು ಇಲ್ಲ.
ಖಾಲಿ ಆಗ್ಬಿಟ್ಟೈತಕ್ಕ ಹೂವ ಎಲ್ಲ.
ಕತ್ಕೊಳ್ಳ ಕತ್ಕೊಳ್ಳ.
ಆಟಾಡ್ಕೊ ಕೊಡಿ ಏನು, ಓಕೆನಾ? ಆಟಾಡ್ಕೊ ಕೊಡಿ ಅನ್ಬೇಕು, ಓಕೆನಾ ಬ್ಲೂಬಿ?
ಗುಣಿ ಹತ್ರ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಬರ್ಬೇಕು. ಸೊ ಅದೆಲ್ಲ ಆದಮೇಲೆ ಇಲ್ಲಿ ಬಂದು ಎಲ್ಲರಿಗೂ ಊಟ ಬಡಿಸ್ಬೇಕು. ಯಾ, ಸೊ ಆಲ್ಮೋಸ್ಟ್ ಎಲ್ಲ ಆಗಿದೆ. ಈಗೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸಾರಿ, ಅಪ್ಪ ಹತ್ರ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ಬರೋಣ. Yes, let's go. ನಮಗಿಲ್ಲಿ ಟೈಮ್ ಕೊಟ್ಟಿದ್ದು ಬಂದು ಒಂಬತ್ತುವರೆಯಿಂದ ಹತ್ತುವರೆಯಿಂದ ಒಂದೂವರೆ ತನಕ. ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವಿಲ್ಲಿ ಬರೋಷ್ಟರೊಳಗೆ ಒಂದು ಹನ್ನೆರಡುವರೆ ಆಗಿತ್ತು. ಸೊ ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಇಲ್ಲೂ ಕೂಡ ಪೂಜೆ ಎಲ್ಲ ಮುಗ್ದೋಯ್ತು. ಯಾಕಂದರೆ ಆಲ್ರೆಡಿ ಇಲ್ಲೆಲ್ಲ ಹೂವು ಎಲ್ಲ ಹಾಕಿರೋದ್ರಿಂದ, ಜಸ್ಟ್ ನಾವು ವಾಶ್ ಮಾಡಿರೋದ್ರಿಂದ ಬಂದು ಅರ್ಶಿನ ಕುಂಕುಮ ಇಟ್ಟು, ಪ್ರಸಾದ ಇಟ್ಟು, ಕಡ್ಡಿ ಹಚ್ಚಿ, ಇವೆಲ್ಲ ಕ್ಯಾಶುವಲಾಗಿ ಹೇಗೆ ಹೇಗೆ ಪೂಜೆ ಮಾಡ್ತಾರೋ ಅದೆಲ್ಲ ಮುಗಿಸಿ ನಾವು ಇಲ್ಲಿ ಬಂದುಬಿಟ್ಟು ನಮಸ್ಕಾರ ಮಾಡಿ ಎಲ್ಲ ಮುಗಿಸೋಷ್ಟ್ರೊಳಗೇ ಒಂದು ಒನ್ ಓ ಕ್ಲಾಕ್ ಆಗಿತ್ತು. ಸೊ ನಾವು ಎಲ್ಲಿ ಟೈಮ್ ಮುಗ್ದೋಗ್ಬಿಡುತ್ತೆ ಅನ್ನೋ ಒಂದು ಯೋಚನೆದಲ್ಲಿದ್ದು, ಬಟ್ ಇಲ್ಲ, ಆನ್ ಟೈಮ್ ಎಲ್ಲನೂ ಚೆನ್ನಾಗೇ ಆಯಿತು. ಎಲ್ಲನೂ ಚೆನ್ನಾಗೇ ಮಾಡಿ ಅಪ್ಪ ಆಶೀರ್ವಾದ ತಗೊಂಡು ಆದಷ್ಟು ಬೇಗ ನಮ್ಮ ಜೀವನದಲ್ಲಿ ವಾಪಸ್ ಬರಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಗೋರಿ ಕಟ್ಟಬೇಕಾದ್ರೆ ನಾನು, ಲೋಕಿಯವರು, ಅಕ್ಕ ಎಲ್ಲರೂ ಹೋಗಿದ್ದಿದ್ದು. ನಂಗಲ್ಲಿ ಒಂದು ನಿಮಿಷ ಕೂಡ ಇರೋದಕ್ಕಾಗಿಲ್ಲ. ಮಣ್ಣು ತೆಗಿತಿದ್ದು ನೋಡಿದಾಗ ಅಪ್ಪ ಎದ್ದು ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಒಂದು ತುಂಬ ಒಂಥರ ಫೀಲ್ ಆಯಿತು. ಬಟ್ ನಾನು ಅಲ್ಲಿ ಇರೋಕ್ಕಾಗಿಲ್ಲ, ನಾನು ರಿಟರ್ನ್ ಆದೆ. ಬಟ್ ಈ ವಿಡಿಯೋ ನೋಡಿದ್ಮೇಲೆ ನಾನು ಲೋಕಿಯವ್ರು ಬಂದಿದ್ದ ತಕ್ಷಣ ಒಂದೇ ಮಾತಂದಿದ್ದು, ನಮ್ಮ ಅಪ್ಪ ಹೆಸರಲ್ಲಿ ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀವಿ, ಬಟ್ ನೀವು ಇವತ್ತು ಅಪ್ಪ ಹೆಸರಲ್ಲಿ ಗೋರಿ ಕಟ್ಟಿದ್ದೀರಾ ಅಂದರೆ ನಿಜವಾಗ್ಲೂ ಎಂಥ ಮಕ್ ತಂದೆ ಎಲ್ಲ ಮಕ್ಕಳಿಗೆ ಆಗಲಿ ಇದು ತುಂಬ ಅಂದರೆ ತುಂಬ ನೋವು ಕೊಡುತ್ತೆ. ಅದು ಲೋಕಿಯವ್ರ ವಿಷಯದಲ್ಲಿ ಸಿಕ್ಕಾಪಟ್ಟೆ ಹರ್ಟ್ ಆಗಿಬಿಟ್ರು ಈ ಮಾತು ಕೇಳಿ. ಸೊ ಲೈಫ್ ನಾವು ಅಂದ್ಕೊಂಡಂಗೆ ಇರಲ್ಲ ಅನ್ನೋದು ಇದರಲ್ಲಿ ಒಂದು ಪಾಠ ಕಲ್ತಂಗೆ ಆಯಿತು. Anyway, thank you for watching. See you on next vlog.
ನೀನೇ ಎಲ್ಲ, ಬೇರೇನಿಲ್ಲ, ಪ್ರಪಂಚ ನೀನೇ.